ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾವು ಇವತ್ತು ತುಂಬ ಇಂಪಾರ್ಟೆಂಟ್ ಆದ ಜಿ ಕೆ ಕ್ವಶನ್ಗಳನ್ನು ನೋಡಿಕೊಳ್ಳುತ್ತಾ ಹೋಗೋಣ. ರೈತನ ಕುಟುಂಬವನ್ನು ಕನಿಷ್ಠ ಜೀವನ ಮಟ್ಟದಲ್ಲಿಡಬಹುದಾದಷ್ಟು ಜಮೀನಿಗೆ ಡ್ಯಾಶ್ ಎನ್ನುತ್ತಾರೆ ಅಂದರೆ ಆರ್ಥಿಕ ಹಿಡುವಳಿ ಆರ್ಥಿಕ ಹಿಡುವಳಿ. ಯಾವ ಭೂ ಕಂದಾಯ ಸಮಿತಿ ಶಾಶ್ವತ ಹಿಡುವಳಿದಾರರ ಮತ್ತು ತಾತ್ಕಾಲಿಕ ಹಿಡುವಳಿದಾರರ ನಡುವಿನ ವ್ಯತ್ಯಾಸವನ್ನು ಮಾಡಿದೆ ಅಂದರೆ ಭೂ ಕಂದಾಯ ಸಮಿತಿ ಹತ್ತೊಂಬತ್ತು ನೂರ ಐವತ್ತೆಂಟು. ಪೊಲಿಟಿಕ್ಸ್ ಅಂಡ್ ರಿಲಿಜನ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಕೃತಿಯನ್ನು ಬರೆದವರು ಯಾರಂದರೆ ಪಾರ್ವತಮ್ಮ ಸಿ. ದ್ಯುತಿ ರಾಸಾಯನಿಕ ಸ್ಮಗ್ ಉತ್ಪಾದನೆಯ ಪ್ರತಿಕ್ರಿಯೆಗಳು ಇವುಗಳನ್ನು ಒಳಗೊಳ್ಳುತ್ತವೆ ಅಂದರೆ ನೈಟ್ರೋಜನ್ ಆಕ್ಸೈಡ್ ಮತ್ತು ಹೈಡ್ರೋಜನ್ ಹೈಡ್ರೋಜನ್ಸ್ ಸೋಲಾರ್ ರೇಡಿಯೇಷನ್. ಸ್ನೇಹಿತರೆ, ಶಂಕುಧಾರಿ ಕೋನಿಫರ್ಗಳು ಇದರ ಜೀವ ಸಮೂಹದ ಲಕ್ಷಣಗಳಾಗಿವೆ ಅಂದರೆ ಹಿಮಾಲಯನ್ ಹಿಮಾಲಯನ್. ಮೈಸೂರಿನಲ್ಲಿ ಇಂಡಿಯನ್ ಪೀನಲ್ ಕೋಡ್ ಮತ್ತು ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರ್ಗಳನ್ನು ಜಾರಿಗೊಳಿಸಿದ ಕಮಿಷನರ್ ಯಾರಂದರೆ ಲೆವಿ ಲೆವಿಸ್ ಬೋರಿಂಗ್. ಮಲೇರಿಯಾ ಪರಾವಲಂಬಿಗಳು ಯಾವುದನ್ನು ಸೋಂಕು ತರುತ್ತದೆ ಅಂದರೆ ಕೆಂಪು ರಕ್ತ ಕಣಗಳು. ಸ್ನೇಹಿತರೆ, ವಿಶ್ವದ ಜೈವಿಕ ಭೂಗೋಳದ ವಲಯಗಳನ್ನು ಯಾರು ವಿಂಗ ಯಾರು ನೀಡಿದರು ಅಂದರೆ ಆಲ್ಫ್ರೆಡ್ ರಸೆಲ್ ವ್ಯಾಲಿಸ್. ಸ್ನೇಹಿತರೆ, ಕ್ಯಾನ್ಸರ್ಗೆ ಕಾರಣವಾಗುವ ಪದಾರ್ಥವನ್ನು ಹೀಗೆ ಕರೆಯಲಾಗುತ್ತದೆ ಅಂದರೆ ಕಾರ್ಸಿನೋಜೆನ್ ಕಾರ್ಸಿನೋಜೆನ್. ವಾಯುಗೋಳದ ವಾಯುಗೋಳದ ಯಾವ ಪದರಿನಲ್ಲಿ ಓಜೋನಿನ ಗರಿಷ್ಠ ಸಾರ ಸರತಿಯು ಸಾರಥಿಯು ಕಂಡುಬರುತ್ತದೆ ಅಂದರೆ ಸ್ತರಗೋಳ. ಪರಿಸರ ಮತ್ತು ಪರಿಸರ ವಿಜ್ಞಾನ ಅಂತಾರಾಷ್ಟ್ರೀಯ ಫೌಂಡೇಶನ್ ಈ ಸ್ಥಳದಲ್ಲಿದೆ ಅಂದರೆ ಪಶ್ಚಿಮ ಬಂಗಾಳದಲ್ಲಿದೆ. ಸಸ್ಯಕೋಶಗಳನ್ನು ಜೀವಂತ ಮತ್ತು ಕಠಿಣವಾದ ಕೋಟ ಎಂದು ಕರೆಯಲಾಗುತ್ತದೆ ಅಂದರೆ ಕೋಶಗೋಡೆ. ಮೊದಲು ಲಸಿಕೆಯನ್ನು ಕಂಡು ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅಂದರೆ ಲೂಯಿಸ್ ಪ್ಯಾಶ್ಚರ್. ವೈರಸ್ಗಳನ್ನು ಈಗೀ ಈಗೀಗೆ ಪರಿಗಣಿಸಲಾಗುತ್ತದೆ ಅಂದರೆ ಅಸಿಲ್ ಅಸೆಲ್ಯುಲಾರ್ ಅಸೆಲ್ಯುಲಾರ್. ಜನಸಂಖ್ಯೆಯಲ್ಲಿ ಅನಿಯಂತ್ರಿತ ಸಂತಾನೋತ್ಪತ್ತಿ ಸಾಮರ್ಥ್ಯವನ್ನು ಏನು ಎಂದು ಕರೆಯಲಾಗುತ್ತದೆ ಅಂದರೆ ಬಯೋಟಿಕ್ ಸಾಮರ್ಥ್ಯ. ಆ್ಯಂಟಿವೈರಸ್ ವಸ್ತು ಯಾವುದು ಅಂದರೆ ಇಂಟರ್ಫೆರಾನ್. ಸೂಕ್ಷ್ಮಾಣು ಸೂಕ್ಷ್ಮಜೀವಿಗಳ ಚಯಾಪಚಯ ಕ್ರಿಯೆಯ ಬಳಕೆಯು ಜಲಮೂಲಗಳಲ್ಲಿನ ಮಾಲಿನ್ಯಕರಣಗಳನ್ನು ತೆಗೆದುಹಾಕುವುದು ಏನು ಎಂದು ಕರೆಯಲಾಗುತ್ತದೆ ಅಂದರೆ ಬಯೋರೆಮಿಡಿಯೇಷನ್ ಬಯೋರೆಮಿಡಿಯೇಷನ್. ಧ್ವನಿ ನಿರೋಧಕ ಕಟ್ಟಡಗಳ ಸಂವಿಧಾನ ಸಂವಿಧಾನಕ್ಕಾಗಿ ಬಳಸುವ ಪಾಚಿಗಳು ಯಾವುದು ಅಂದರೆ ಡಯಾಟಮ್. ವರ್ಣತಂತುಗಳನ್ನು ಮೊದಲು ಯಾರು ವಿವರಿಸಿದ್ದಾರೆ ಅಂದರೆ ಸ್ಟ್ರಾಸ್ಬರ್ಗರ್. ಮಣ್ಣಿನಲ್ಲಿ ಬೇರುಗಳಿಗೆ ಲಭ್ಯವಿರುವ ನೀರು ಯಾವ ಕಾರಣಕ್ಕಾಗಿ ಅಂದರೆ ಕ್ಯಾಪಿಲರಿ ನೀರು.
ಕವಚ ಹೊತ್ತು ಬ್ಲಾಂಕೆಟ್ ಬಾಗ್ ಹೋಗುವುದು ಕೆಳಗಿರುವ ಮಳೆ ಪ್ರಮಾಣವನ್ನು ಪಡೆಯುವುದರಿಂದ ಅಂದರೆ ವರ್ಷಕ್ಕೆ ಒಂದು ಸಾವಿರ ಎಂ ಎಂಗಿಂತ ಹೆಚ್ಚು. ಕ್ಯಾನ್ಸರ್ಗೆ ಕಾರಣವಾಗುವ ಪದಾರ್ಥವನ್ನು ಹೀಗೆ ಕರೆಯಲಾಗುತ್ತದೆ ಅಂದರೆ ಕಾರ್ಸಿನೋಜನ್. ಕೋಪನ್ನರ ವಾಯುಗುಣದ ವರ್ಗೀಕರಣದಲ್ಲಿ ಎಫ್ ಎಂಬುದು ಶುಷ್ಕತೆ ರಹಿತ ಋತುಮಾನ. ಸಮಭಾಜಕ ವೃತ್ತದ ಸಮ ಸಮೀಪದ ಪದರಗಳಲ್ಲಿ ಕಡಿಮೆ ಲವಣತೆಗೆ ಪ್ರಮುಖ ಕಾರಣವೆಂದರೆ ಅತ್ಯಧಿಕ ಮಳೆ. ಧಾತುಗಳ ಕಾಂತೀಯ ಲಕ್ಷಣಗಳು ಅವುಗಳಲ್ಲಿರುವ ಅಯುಗ್ಮ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಅವಲಂಬಿಸಿದೆ. ಈ ಕೆಳಗಿನ ಯಾವ ಸಂಕ್ರಮಣ ಧಾತುವಿನ ಎಲೆಕ್ಟ್ರಾನ್ ವಿನ್ಯಾಸವು ಅತ್ಯಧಿಕ ಕಾಂತೀಯ ಭ್ರಾಮ್ಯತೆ ಹೊಂದಿದೆ ಅಂದರೆ ತ್ರೀ ಜೀರೋ ಒನ್ ಫೈವ್ ಅಲ್ಲ ಮೂವತ್ತು ಡಿಗ್ರಿ ಹದಿನೈದು. ದ್ರಾವಣದಿಂದ ಶುದ್ಧ ದ್ರಾವಣವು ತೊಳ್ವರೆ ಅಂದರೆ ಸೆಮಿ ಪರ್ಮಿಯಬಲ್ ಮೆಂಬ ಮೆಂಬರ್ಮೆನ್ಸ್ ಮೆಂಬರೇನ್ ಮೂಲಕ ಪರಿಸರಣ ಹೊಂದುವ ಕ್ರಿಯೆಯನ್ನು ಹೀಗೆ ಎನ್ನುವರು ಅಂದರೆ ವಿರುದ್ಧ ಪರಸರಣ ಕ್ರಿಯೆ. ಬ್ಯೂಬೋಸ್ ಇದರಲ್ಲಿ ಕಾಣಿಸಿಕೊಳ್ಳುತ್ತದೆ ಅಂದರೆ ಪ್ಲೇಗ್. ಮಾನವನ ಕಣ್ಣಿನ ಯಾವ ಭಾಗದಲ್ಲಿ ರಾಡ್ ಕೋಶಗಳು ಮತ್ತು ಕೋನ್ ಕೋಶಗಳು ಕಂಡುಬರುತ್ತದೆ ಅಂದರೆ ರೆಟಿನಾ. ಈ ಕೆಳಗಿನವುಗಳಲ್ಲಿ ಯಾವುದು ಅನಿಲಿನ್ಗಿಂತ ಹೆಚ್ಚು ಪ್ರತ್ಯಾಮ್ಲವಾಗಿದೆ ಅಂದರೆ benzyl amine. Human Nature in Politics ಈ ಕೃತಿಯನ್ನು ಬರೆದವರು ಯಾರಂದರೆ ಗ್ರಹಾಂ ವೆಲ್ಲಸ್ ಗ್ರಹಾಂ ವೆಲ್ಲಸ್. ರಾಜ್ಯ ಸಮಾಜವಾದ ಪರಿಕಲ್ಪನೆಯನ್ನು ನೀಡಿದವರು ಅಂತಂದರೆ ರಾಜ್ಯ ಸಮಾಜವಾದ ಪರಿಕಲ್ಪನೆಯನ್ನು ನೀಡಿದವರು ಯಾರು ಅಂದರೆ ಜಯಪ್ರಕಾಶ್ ನಾರಾಯಣ್. ಅರಿಸ್ಟಾಟಲನ ಪ್ರಕಾರ ಪೌರತ್ವ ಎಂದರೆ ರಾಜ್ಯಾಡಳಿತದಲ್ಲಿ ಭಾಗವಹಿಸುವವರು. ವಾಯುಮಂಡಲದ ಇಂಗಾಲದ ಡೈಆಕ್ಸೈಡ್ ಅನ್ನು ಕಂಡು ಹಿಡಿದಿಡುವ ದೀರ್ಘಕಾಲೀನ ಶೇಖರಣೆಗೊಳಿಸುವ ಪ್ರಕ್ರಿಯೆಯು ಕಾರ್ಬನ್ ಸೀಕ್ವೆಸ್ಟ್ರೇಷನ್. ಅಪಮೌಲ್ಯೀಕರಣದಿಂದ ರಫ್ತು ಅಗ್ಗ ಅಪಮೌಲ್ಯೀಕರಣದಿಂದ ರಫ್ತು ಸ್ನೇಹಿತರೆ, ಅಪಮೌಲ್ಯೀಕರಣದಿಂದ ಅಂದರೆ ರಫ್ತು ಅಗ್ಗ ಆಗೋದಂತ. ಲೆಗೋಮಿ ಲೆಗುಮಿನೋಸಿ ಜಾತಿಯ ಸಸ್ಯದ ಬೇರಿನ ಗಂಟಿನಲ್ಲಿರುವ ಬ್ಯಾಕ್ಟೀರಿಯಾ ಅಂದರೆ ರೈಜೋಬಿಯಂ. ಕೆರೆ ಕುಂಟೆಗಳಲ್ಲಿ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳಿಂದ ಉಂಟಾದ ಪಾಚಿಗಳ ಹೆಚ್ಚಿನ ಬೆಳವಣಿಗೆಯನ್ನು ಡ್ಯಾಶ್ ಎನ್ನುತ್ತಾರೆ ಅಂದರೆ ಅಲ್ಗಲ್ ಬ್ಲೂಮ್ ಬ್ಲೂಮ್ ಅಂತಂದು. ಆನುವಂಶಿಕ ವಸ್ತುಗಳ ಕೌಶಲ್ಯತೆಯನ್ನು ಹೇಗೆ ಕರೆಯಲಾಗುತ್ತದೆ ಅಂದರೆ ತಳೀಯ ಇಂಜಿನಿಯರಿಂಗ್. ವಿಜಯನಗರ ಆಡಳಿತದಲ್ಲಿ ಹಟ್ಟಿವಾಣಿ ಅಧಿಕಾರಿ ಠೇವಣಿ ಅಧಿಕಾರಿ ಯಾವ ಇಲಾಖೆಯ ಮುಖ್ಯಸ್ಥ ಅಂದರೆ ಭೂಕಂದಾಯ. ಸೂಕ್ಷ್ಮ ಹಣಕಾಸಿನ ಪಿತಾಮಹ ಎಂದು ಬಿರುದು ಪಡೆದ ಅರ್ಥಶಾಸ್ತ್ರಜ್ಞ ಯಾರಂದರೆ ಮೊಹಮ್ಮದ್ ಯೂನಸ್. ಸ್ನೇಹಿತರೆ, ಇದಾಗಿತ್ತು ಜಿ ಕೆ ಇವತ್ತಿನ ನೋಟ್ಸ್. ಸ್ನೇಹಿತರೆ, ಇದೆಲ್ಲ ನಾನು ಜಿ ಕೆ ನೋಟ್ಸ್ ಬುಕ್ ಓದೋ ಹೊತ್ತಿನಾಗೆ ಸಿಕ್ಕಂಥ ಪ್ರಮುಖ ಪಾಯಿಂಟ್ಸ್ಗಳು ಮತ್ತು ಕ್ವಶನ್ಗಳು ಕೂಡ ಹೌದು. ಇವು ಗ್ರೂಪ್ ಸಿ ಮತ್ತು ಇತರೆ ಬುಕ್ಸ್ನಲ್ಲಿರ್ತಕ್ಕಂಥವು. ಪ್ಲೀಸ್ ಸ್ನೇಹಿತರೆ, ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ಇಷ್ಟ ಆದರೆ ಚಾನಲನ್ನು ಶೇರ್ ಮಾಡಿ. Thank you.